ಲಂಕೆಯನ್ನೇ ಸುಟ್ಟು ಅವನಿಜಯ ಸಂತೈಸಿ ಆನಂದದಿಂದುಕ್ಕಿ ಉಂಗುರವ ಕೈಗಿತ್ತು ಆ ರತ್ನವಂತಂದು ಶ್ರೀಪಾದ ಕರ್ಪಿಸಿ ಸಂತೋಷವನ್ ಮಾಡಿ.
ಮೋದಿ ಮಾರುತಿ ಸಡಗರ ಸಂಭ್ರಮದಿಂದ ರಥೋತ್ಸವ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಮಂಗಳವಾರ ಪೇಟೆಯ ಪುರಾತನ ಕಾಲದಿಂದಲೂ ಮೋದಿ ಮಾರುತಿ ರಥೋತ್ಸವವನ್ನ ಭಕ್ತರು ಸಡಗರ ಸಂಭ್ರಮದಿಂದ ರಥೋತ್ಸವ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪುನಃ ದೇವಸ್ಥಾನಕ್ಕೆ ಬಂದು ಸೇರುತ್ತದೆ. ಹನ್ನೊಂದನೇ ಶತಮಾನದ ಪುರಾತನ ದೇವಸ್ಥಾನವಾಗಿದೆ. ನೂರಾರು ವರ್ಷಗಳಿಂದ ಭಕ್ತರು ಆರಾಧ್ಯ ದೈವವಾಗಿ ಭಕ್ತರ ಅಭಯದಾಯಕನಾಗಿ ರಕ್ಷಣೆ ಮಾಡುತ್ತಿರುವ ಚಿರಂಜೀವಿ ಮೋದಿ ಮಾರುತಿ ದೇವರು ಎಂದು ಹಿರಿಯರು ಏನ್ ಹೇಳ್ತಾರೆ ಕೇಳೋಣ ಬನ್ನಿರಿ.
ಇದು ಧಾರವಾಡದ ಪ್ರಪ್ರಥಮ ಮಾರುತಿ ದೇವಸ್ಥಾನ ಆಗಿರ್ತದೆ. ಇಲ್ಲಿ ಅತ್ಯಂತ ಜಾಗೃತವಾದಂತ ದೇವಸ್ಥಾನ. ಕರ್ನಾಟಕದೊಳಗೇನು ಹನುಮಂತ ದೇವರ ದೇವಸ್ಥಾನ ಇದೆ, ಅದರಲ್ಲಿ ಕೂಡ ಇದೊಂದು ಪ್ರಮುಖವಾದಂತ ದೇವಸ್ಥಾನ ಆಗಿದೆ. ಭಕ್ತರ ಎಲ್ಲಾ ಇಷ್ಟಗಳನ್ನ ಪೂರೈಕೆ ಮಾಡುವಂತ ಮುದಿ ಮಾರುತಿ ದೇವಸ್ಥಾನ ಇವತ್ತ ವಿಜೃಂಭಣೆಯಿಂದ ಹನುಮ ಜಯಂತಿ ಅಂಗವಾಗಿ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ರಥೋತ್ಸವ ಕಾರ್ಯಕ್ರಮದಲ್ಲಿ ಸಮಸ್ತ ನಾಗರಿಕ ಬಾಂಧವರು, ಭಕ್ತರು, ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತೇರು ರಥೋತ್ಸವನ್ನ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ. ಹಾಗೂ ಎಲ್ಲಾ ವಿಶೇಷ ಸರ್ಕಾರಿ ಅಧಿಕಾರಿಗಳು, ಪೊಲೀಸರು ಮತ್ತು ಕೆಇಬಿ ಅವರು ನಮಗೆ ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಾವು ಅತ್ಯಂತ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೂ ಭಕ್ತರು ತನು ಮನ ಧನದಿಂದ ನಮ್ಮ ರಥೋತ್ಸವಕ್ಕೆ ಸಂಪೂರ್ಣ ಸಹಕಾರ ನೀಡಿರ್ತಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ, ಸಮಿತಿ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ. ಜೈ ಶ್ರೀರಾಮ್.
ಈ ಮುದಿ ದೇವಸ್ಥಾನದ ಈ ಪವಾಡ ಹನುಮಂತನು ಇವತ್ತ ಈ ದೇವರಿಗೆ ಬರುವವರು ಎಲ್ಲರೂ ಒಟ್ಟ ಭಕ್ತಾದಿಗಳಿಗೆ ಪವಾಡ ಹನುಮಂತ ಒಟ್ಟ ಈ ಜಗತ್ ಈಗಿದ್ರೊಳಗೆ ಬಂದವರಿಗೆಲ್ಲ ದೇವರಿಗೆ ಬಂದಂತ ಭಕ್ತರಿಗೆ ಮತ್ತು ಎಲ್ಲ ತಾಯಂದಿರಿಗೆ ಏನು ಇವತ್ತು ಈ ಗುಡಿಗೆ ಬರುವಂತ ದೇವಸ್ಥಾನದ ಆ ಭಕ್ತಾದಿಗಳಿಗೆ ಎಲ್ಲ ಅವ ಅನುಗ್ರಹದಿಂದ ಈಗ ಏನು ನಡೆಸಿಕೊಡ್ತಾನ ಅಂತಾರೆ, ಎಲ್ಲ ನಡೆಸಿಕೊಡ್ತಾನ. ಅವರು ಬಂದಂತ ಭಕ್ತಾದಿಗಳು ಎಲ್ಲರೂ ಈ ಹನುಮಂತವರಿಗೆ ಕಾಮನಕಟ್ಟಿಯಿಂದ ಹಿಡ್ಕೊಂಡು ಹೊಸಲಾಪುರು ಮತ್ತು ಈ ಕಾಮನಕಟ್ಟಿ, ಹೊಸಲಾಪುರ, ಹೆಬ್ಬಳೇಕ್ಷಿ ಎಲ್ಲ ಭಕ್ತಾದಿಗಳು ಬಂದು ಎಲ್ಲ ಈ ಇದನ್ನ ಪವಾಡ ಹನುಮಂತ ಹನುಮಂತವರಿಗೆ ಮುದಿ ಮಾರುತಿದಲ್ಲಿ ಬರ್ತಾರ. ಆದ್ರಿಂದ ಈ ಮುದಿ ಮಾರುತಿ ಗುಡಿ ಮೊದಲ ಊರು ಹೊರಗಿತ್ತು, ಈಗ ಊರ್ ಒಳಗಾಗದ. ಅದರ ಸಂಬಂಧ ಈ ಪವಾಡ ಇದೆ ಮುದಿ ಹನುಮಪ್ಪ ಈ ಊರೊಳಗಾಗ್ಯಾನ. ಇದರಿಂದ ಭಕ್ತಾದಿಗಳಿಗೆ ಸ- ಸರಿ ಅನಿಸ್ತದ. ರಾಜಶೇಖರ್ ಅರಗಣ್ಣವರು.
ನಮಸ್ಕಾರ. ಈ ಮುದಿ ಮಾರುತಿ ದೇವಸ್ಥಾನ ಬಹಳ ಅಂದ್ರೆ ಬಹಳ ಪುರಾತನ ಕಾಲದ್ದು. ನಾವು ಅರವತ್ತೆಪ್ಪತ್ತು ವರ್ಷದ ಹಿಂದಿನಿಂದ ನಮ್ಗೆ ಗೊತ್ತದ, ನಾವು ನೋಡ್ಕೊಂತ ಇಲ್ಲೇ ಅಡ್ಡಾಡ್ಕೊಂತ ಬೆಳೆದವರು. ಆವಾಗ ಕೂಡ ಸ್ವಲ್ಪ ಸುತ್ತ ಕಡೆ ಎಲ್ಲ ಮನೆಗಳು ಎಲ್ಲ ಹಳೇ ಧಾರವಾಡ ಅಂತಾರೆ, ಎಲ್ಲ ಇತ್ತು. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮುದಿ ಮಾರುತಿ ಅಂದ್ರೆ ಬಹಳ ಪುರಾತನ ಕಾಲದ್ದು ಇದು. ಎಷ್ಟನೇ ಶತಮಾನದ್ದು ಅಂತ ಆ, ಹೊರಗೆಲ್ಲೆಲ್ಲೋ ಉಲ್ಲೇಖಗಳವ. ಆ, ಅಂಥ ಈ ಮುದಿ ಮಾರುತಿ ದೇವಸ್ಥಾನದೊಳಗೆ ಆ, ಕಳೆದ ಐವತ್ತು ವರ್ಷದಿಂದ ಇಲ್ಲಿ ಮಹಾಶಿವರಾತ್ರಿ ಸಂಗೀತೋತ್ಸವ ದಿವಸ ಅಹೋರಾತ್ರಿ ಸಂಗೀತ ನಡೀತದೆ. ಕ್ಲಾಸಿಕಲ್ಲು, ಆಮೇಲೆ ಜಾನಪದ, ಭಕ್ತಿಗೀತೆಗಳು ಎಲ್ಲ. ಆಮೇಲೆ ಇಲ್ಲಿ ಕಲಾವಿದರನ್ನ ಕರೆಸಿ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ದೇಶಾದ್ಯಂತ ಮುಂಬೈ ಇರ್ಬೋದು, ಕಲ್ಕತ್ತಾ, ಆ, ಪುನಾ, ಬೆಂಗಳೂರು, ಇತ್ತ ಕಡೆ ಕೇರಳ, ಆ, ತಮಿಳುನಾಡು, ಇಂಥ ಎಲ್ಲ ಕಲಾವಿದರು ಇಲ್ಲಿ ಇದೇ ಇಲ್ಲೊಂದು ವೇದಿಕೆ ಹಾಕಿರ್ತೀವಿ. ಅಹೋರಾತ್ರಿ ಸಂಗೀತೋತ್ಸವ ನಡೀತದೆ. ಅವರಿಗೆ ಸಾಧಕ ಶಿವ ಪ್ರಶಸ್ತಿಯನ್ನು ಕೊಟ್ಟು ಇಲ್ಲಿ ಸನ್ಮಾನ ಮಾಡ್ತದೆ. ನಮ್ಗೆ ಈ ದೇವಸ್ಥಾನದ ಆವರಣದೊಳಗೆ ಈಶ್ವರ ಇದ್ದಾನೆ, ಹನುಮಪ್ಪನ ಜೊತೆಗೆ ಶೇಷನಾಗಿದ್ದಾನೆ, ಈಶ್ವರ ಇದ್ದಾರೆ. ಆಮೇಲೆ ವಿಠೋಬ ಸಂತ ಸಂಪ್ರದಾಯದೊಳಗೆ ಇಲ್ಲಿ ಪ್ರ ದಿಂಡಿ ನಡೀತದೆ. ಪ್ರತಿ ದಿವಸ ಏನಾದರೂ ಒಂದು ಕಾರ್ಯಕ್ರಮ ಇರ್ತವೆ. ಜಯರಾಮ್ ಶ್ರೀರಾಮ್ ಜಯ ಜಯ ರಾಮ್, ಅದು ಕೋಟಿ ಜಪಯಜ್ಞದ ದಿವಸದ ಪ್ರತಿ ದಿವಸ ಇಲ್ಲಿ ಭಕ್ತಾದಿಗಳು ಬಂದು ಬರೀತಾರೆ. ಆಮೇಲೆ ಇಲ್ಲಿ ಪೂರ್ವಾಭಿಮುಖವಾದಂಥ ಈ ಹನುಮಪ್ಪ ಭಾಳ ಅಂದ್ರೆ ಭಾಳ ಜಾಗೃತ. ಹೇಳ್ತೀನಿ, ಅದು ವ್ಯಾಸರಾಯರು ಯಾರೋ ಸ್ಥಾಪನೆ ಮಾಡಿದಂಥ ಇದು ನಮಗಷ್ಟು ಗೊತ್ತಿಲ್ಲ. ಆದರೆ ಇಂಥ ಜಾಗೃತ ಮಾರುತಿ ಇದ್ದಾನ. ಜಾತ್ರಾ ಮಹೋತ್ಸವ ಅಂತಿ ಬಹಳ ವಿಜೃಂಭಣೆಯಿಂದ ನಡೀತದೆ. ಜಾತ್ರೆ ಆದ ಮಾರನೇ ದಿವಸ ಸತ್ಯನಾರಾಯಣ ಪೂಜಾ, ಅನ್ನ ಸಂತರ್ಪಣೆ ಇರ್ತದೆ. ಏನು ಹತ್ತು ಸಾವಿರ ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ. ಎಲ್ಲರೂ ಭಕ್ತಾದಿಗಳು ಕೂಡ್ಕೊಂಡು ನಡೆಸಿಕೊಡುವಂಥ ಈ ಮುದಿ ಮಾರುತಿ ಬಹಳ ಪುರಾತನ ಕಾಲದ್ದು. ಒಂದು ವಿಶೇಷ ಅಂದ್ರೆ ಪ್ರತಿ ವರ್ಷ ತೇರಿನ ದಿವಸ ಮಳೆ ಆಗ್ತದೆ. ಆ ವರುಣ ದೇವ ಮಳೆ ಸುರಿಸ್ತಾನ, ಲೋಕಕ್ಕೆ ಅನ್ನ ಹಾಕ್ತಾನ. ಯಾಕಂದ್ರೆ ಸುತ್ತಮುತ್ತ ರೈತಾಪಿ ಜನಗಳು ಇದ್ದು ಇಲ್ಲಿ ಜೀವನ ಮಾಡುವಂಥ ಆ, ಒಂದು ಸ್ಥಳ ಇದು. ಇಷ್ಟು ಜಾಗೃತ ಆಗ್ಬಿಟ್ಟದೆ. ಆ ಮಳೆ ಸುರಿಸೋದ್ರಿಂದ ರೈತ ಖುಷಿಯಾಗಿ ಕುಣಿದಾಡ್ತಾನ. ವಿಜೃಂಭಣೆಯ ಜಾತ್ರಾ ಮಹೋತ್ಸವ. ಎಲ್ಲರಿಗೂ ಆ, ಈ ಮುದಿ ಮಾರುತಿಯ ಕೃಪಾಶೀರ್ವಾದ ಇರಲಿ. ಫಲಪ್ರಸಾದವಾಗಿ ಪರಮಾತ್ಮ ಆ, ಮುದಿ ಮಾರುತಿ ಅವ ಲೋಕಕ್ಕೆ ಅನ್ನ ಹಾಕಲಿ. ಸರ್ವೇ ಜನಃ ಸುಖಿನೋ ಭವಂತು. ನಾನು ವೀರಣ್ಣ ಪತ್ತಾರಂತ, ಆ, ಮುದಿ ಹನುಮಪ್ಪನ ಗುಡಿ ಎದುರಿಗೆನ ನಮ್ಮ ಮನೆ. ಆ, ಎಷ್ಟು ಜಾಗೃತ ಹನುಮಪ್ಪ ಅಲ್ಲ ಅವ, ಪೂರ್ವಕ್ಕೆ ಮುಖ ಮಾಡ್ಕೊಂಡು ನಿಂತಾನ. ಪ್ರತಿ ಜಾತ್ರೆ ದಿವಸ ಆ ಮಳೆರಾಜ ಮಳೆ ಸುರಿಸ್ತಾನ. ನಾವೆಲ್ಲ ಆನಂದದೊಳಗೆ ಹೋಗ್ತೀವಿ. ಲೋಕಕ್ಕೆ ಅನ್ನ ಹಾಕುವಂತ ಕೆಲಸ ಅಷ್ಟ ಅಲ್ಲ, ಆ ಮಹಾಶಿವರಾತ್ರಿ ಸಂಗೀತೋತ್ಸವ ನಾವೆಲ್ಲರೂ ಕುಡ್ಕೊಂಡು ಮಾಡ್ತೀವಿ. ಐವತ್ತು ವರ್ಷದಿಂದ ನಾವು ಮಾಡ್ಕೊತ ಬಂದೀವಿ ನಮ್ಮ ಕಾಲಮಾನದೊಳಗೆ. ಆಮೇಲೆ ಪ್ರತಿ ದಿವಸ ಏನಾದ್ರೂ ಒಂದು ಕಾರ್ಯಕ್ರಮ, ಯೋಗ ಕಾರ್ಯಕ್ರಮ ನಡೀತದ, ಆ ಮೆಡಿಕಲ್ ಇದು ಆಗ್ತದ, ಆಮೇಲೆ ಭಜನಾ ಸಂಕೀರ್ತನ ಆಗ್ತದ, ಹನುಮಾನ್ ಚಾಲೀಸ್ ಬರೀತದ, ಒಂದು ಕೋಟಿ ಹನುಮಾನ ಇದನ್ನ ಬರೆಯುವಂತದ್ದು ಒಂದು ಕಾರ್ಯಾಗಾರ ನಡೆದದ. ಹಿಂಗ ಪ್ರತಿ ದಿವಸ ಇಲ್ಲೇ ಕಾರ್ಯಕ್ರಮ ನಡೀತಾವ. ಹಾ, ಹಿಂಗ ಈ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಆಗ್ತದೆ ಧಾರವಾಡದೊಳಗೆ. ಜೈ ಶ್ರೀರಾಮ್. ದೇವ್ರಿಗೆ ಎಲ್ಲ ಒಳ್ಳೇದಾಗ್ಲಿ, ಲೋಕಕ್ಕ ಕಲ್ಯಾಣ ಆಗ್ಲಿ, ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು.
ಈ ಮು- ನಮಸ್ಕಾರ ಎಲ್ಲರಿಗೂ, ತಾಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಮಸ್ಕಾರ. ಈ ಮುದಿ ಮಾರುತಿ ಗುಡಿ ಅಂದರೆ ಭಾಳ ಪವಾಡ ಹನುಮ ಹನು- ಹನುಮಂತ ದೇವರು. ಇದು ಊರ ಹೊರಗಿನ, ಮೊದಲು ಊರ ಹೊರಗಿತ್ತು ರೀ ಅದು. ಈ ಊರ ಹೊರಗೆ ಹೋಗಿ ಅದು ಈಗ ನಡು ಊರಾಗ ಆಗಿಬಿಟ್ಟದ್ರಿ ಅದು. ಈ ನಡು ಊರಾಗ ಆಗಿದ್ರಿಂದ ಈ ಸುತ್ತಮುತ್ತಲು ಎಲ್ಲ ಕಾಮನ್ ಕಟ್ಟಿ, ಹೊಸಲೇಪುರ, ಮತ್ತು ಈಚೆ ಕಡೆ ಹೆಬ್ಬಳ್ಳಿ ಅಗಸಿ, ಗಾಂಧಿ ಚೌಕ, ಮತ್ತು ಈಚೆ ಕಡೆ ಎಲ್ಲ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಈ ಹನುಮಪ್ಪಗೆ ನಡ್ಕೋತಾರ. ಈ ನಡ್ಕೊಂಡಿಂದ ಅವರಿಗೆ ಭಾಳ ಚಲೋ ಆಗದ. ಈ ಇದು ಚಲೋ ಆಗಿದ್ರಿಂದ ಈ ನಮ್ಮ ಅನ್ನ ಸಂತರ್ಪಣೆ ಮತ್ತು ಈ ಜಾತ್ರೆಗೆ ಈ ಬಂಧು ಬಳಗದವ್ರಿಗೆ ಎಲ್ಲರಿಗೂ ಈ ಹನುಮಪ್ಪ ಭಾಳ ಒಲ್ದಾನ್ರಿ. ಏ ಇದರಿಂದ ಮತ್ತು ಈ ಭಕ್ತಾದಿಗಳು ಬಂದು ಈಗ ಈ ಜನಕ್ಕೆ ದೂರದಿಂದ ಬರ್ತಾರ್ರಿ. ಮತ್ತು ಬಂದ ಕೆಲಸ ಈ ಪ ಇದ್ರಲಿಂದ ಬಂದು ಬಂದು ಬ- ಭಕ್ತಾದಿಗಳು ಇದನ್ನ ಮಾಡಿ ಹೋಗ್ತಾರ,
ನಡ್ಕೋ.
ನಡ್ಕೋತಾರೆ. ರಾಜಶೇಖರ್ ಅರಗಣ್ಣವ್ರಂತ.
ನಮ್ಮ ಅಜ್ಜ ನಮ್ಮ ಅಜ್ಜಿ ಮಾತಾಡ್ ಮಾಡ್ತಿದ್ರಿ, ಈಗ ನಾವು ಮಾತ್ ಮಾಡ್ತೇವಿ. ಆಮೇಲೆ ಈಗ ನಮ್ಮ ಮಕ್ಳು ಮಾಡ್ತಾರೆ. ಅದರ್ಲಿಂದ ಈಗ ಗುಡಿನೂ ಸುಧಾರ್ಸೈತಿ, ಬೆಳವಣಿಗೆನೂ ಆಗೈತಿ. ನಾಲ್ಕು ಮಂದಿ ಬರ್ತಾರ ಗುಡಿಗೆ, ಅವನ ಸೇವಾ ದರ್ಶನ ಮಾಡಿ ಸಂತೋಷ ಪಡ್ತಾರೆ.
ಈ ದೇವರ
ನಿನ್ನ ನಿನ್ನ ಹೆಸರು ಹೇಳು.
ಮತ್ ನನ್ನ ಹೆಸರು ನಾಗವೇಣಿ.
ಕಿತ್ತೂರ. ನಾವು ಇಲ್ಲಿ ಬಂದು ಇರ್ಲಿಕ್ಕತ್ತಿ ಇಪ್ಪತ್ತು ವರ್ಷ ಆತು. ಇಪ್ಪತ್ತು ವರ್ಷ ಆದಾಗಿಂದ ಇಲ್ಲಿ ಗುಡಿಗೆ ಬಂದು ನಡ್ಕೋತೇವೆ. ಹನುಮಂತ ದೇವ್ರು ಎಲ್ಲರಿಗೂ ಚಲೋ ಮಾಡ್ಯಾನ. ಇಲ್ಲಿ ಪ್ರತಿ ವರ್ಷನೂ ಶ್ರಾವಣದಾಗ ವಿಶೇಷವಾಗಿ ಅಭಿಷೇಕ ಆಗ್ತದ ಈಶ್ವರಗ. ಮತ್ತು ಹನುಮಂತ ದೇವ್ರ ಜಾತ್ರೆನೂ ಆಗ್ತದ. ಹನುಮಪ್ಪನ ತೊಟ್ಲ ಹಾಕ್ತಾರ, ರಾಮ ದೇವ್ರ ತೊಟ್ಲ ಆಗ್ತದ, ಪಂಚಾಂಗ ಶ್ರವಣ ಆಗ್ತದ. ಎಲ್ಲಾ ಜನರು ಬಂದು ಆಸಕ್ತಿಯಿಂದ ಕೇಳ್ತಾರ, ಏನೆಲ್ಲ ಬೇಡ್ಕೊಂಡು ಹೋಗ್ತಾರ, ಕಾಯಿ ಹಚ್ಕೊಂಡು ಹೋಗ್ತಾರ ತೊಟ್ಲದಾಗಿಂದು. ಎಲ್ಲಾರಿಗೂ ಮಕ್ಕಳಾಗ್ಯಾವ, ನೌಕರಿ ಬೇಡದವ್ರು ನೌಕರಿ ಕೊಟ್ಟಾನ, ಮಕ್ಳು ಬೇಡದವ್ರು ಮಕ್ಕಳು ಕೊಟ್ಟಾನ, ಎಲ್ಲಾರಿಗೂ ಸುಖ ಸಮೃದ್ಧಿ ಇಟ್ಟಾನ. ಇಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ನಮ್ಮ <laughs> ಅಲ್ಲ, ಇಲ್ಲಿ ಶಿವರಾತ್ರಿ ದಿನ ಕಾರ್ಯಕ್ರಮ ಆಗ್ತದ ಅಲ್ಲ, ಶಿವರಾತ್ರಿ ದಿನ ಕಾರ್ಯಕ್ರಮ ಇಪ್ಪತ್ತಾರು ಬಂಧುಗಳಿಂದ ಭಾರಿ ನೋಡುವಂಗ ವಿಜೃಂಭಣೆಯಿಂದ ಇರ್ತದ. ಭಾಳ ತಲಾ ತಲಿಂದ ಮಾಡ್ಕೋತ ಬಂದಾರ ಅವರು. ಇಲ್ಲಿ ನಾವು ಅವತ್ತಿನ ದಿನ ಪ್ರತ್ಯಕ್ಷ ಇಲ್ಲೇ ಈಶ್ವರ ಬಂದ್ ನಿಂತಾನೇನೋ ಅನ್ನೋರ್ಗತೆ ಎಲ್ಲರೂ ಜನರು ಹಾಡಿ ಆನಂದ ಪಟ್ಟು ನಮಗೂ ಎಲ್ಲ ಆನಂದ ಕೊಟ್ಟು ಹೋಗ್ತಾರ. ಇವೆಲ್ಲ ಕಾರ್ಯಕ್ರಮ ಎಲ್ಲ ಹನುಮಂತನ ದಯದಿಂದ ಎಲ್ಲಾ ಸಿದ್ಧಿ ಆಗ್ಯಾವ. ಹೀಗೆ ಇನ್ನು ಮುಂದೆ ವರ್ಷ ಇನ್ನು ಮುಂದೆ ಎಷ್ಟೋ ದಿನ ಹಂಗ ಮುಂದೆ ಮುಂದೆ ಹೋಗ್ಕೋತ ಹೋಗ್ಲಿ. ನಾಗಮ್ಮನ ಮಕ್ಕಳಿಗೆಲ್ಲ ಸದ್ಬುದ್ಧಿ, ಅವ್ರು ಇನ್ನೂ ಹುಷಾರಾಗ್ಲಿ, ಇನ್ನೂ ಸೇವಾ ಮಾಡುವಂಗಾಗ್ಲಿ. ಅವ್ರ ಮನೆ ಅವ್ರ ಮನೆತನ ಆ ಚಂದ್ರ ಇರೋ ತನಕ ಇರೋ ತನಕನೂ ಈ ಇತಿಹಾಸದಲ್ಲಿ ಇರ್ಲಿ ಅಂತ ನಾನು ಹರಸ್ತೇನೆ ಇಷ್ಟೇ. ಹ್ಮ್ ಹ್ಮ್.
ಲಲಿತಾ ಸುರೇಶ್ ಮುಳಮತ್ತಲ್. ನಾವು ಸಣ್ಣಂದಿರ್ತ ಇಲ್ಲೆಲ್ಲಾನು ಇಲ್ಲೇ ನಮ್ಮ ಮನೆ ಎದುರುಗದ ಆಟ ಪಾಠ ಎಲ್ಲ ಇಲ್ಲೇ ಆಡ್ತಿದ್ವಿ. ದೇವ್ರು ನಮ್ಗೆ ಎಲ್ಲಾ ರೀತಿನೂ ಒಳ್ಳೇದು ಮಾಡ್ಯಾನ. ನಮ್ಮ ಅಣ್ತಂಬ್ರು ಎಲ್ಲಾರು ಇಲ್ಲಿ ಸೇವಾ ಮಾಡ್ತಾರ. ಎಲ್ಲರಿಗೂ ದೇವ್ರು ಅನುಕೂಲ ಮಾಡ್ಯಾರ. ಮಕ್ಳು ಅದಾರ, ಮಕ್ಳು ನೌಕರಿ ಎಲ್ಲಾ ರೀತಿನೂ ಅನುಕೂಲ ಆಗ್ಯದ. ಶ್ರೀರಾಮ್.